ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜನರು ಬಿಗ್ ಬಾಸ್ ಕನ್ನಡ ನೋಡುವುದನ್ನು ನಿಲ್ಲಿಸಲು ಕಾರಣಗಳು. ಒಂದು, ವಿಷಕಾರಿ ನಡೆಗೆ ಪ್ರೋತ್ಸಾಹ. ಬಿಗ್ ಬಾಸ್ ಶೋದಲ್ಲಿ ಗಲಾಟೆ, ಷಡ್ಯಂತ್ರ ಮತ್ತು ಡ್ರಾಮಾ ಹೆಚ್ಚಾಗಿ ತೋರಿಸಲಾಗುತ್ತದೆ. ಇದು ಅನಾರೋಗ್ಯಕರ ಸಂಬಂಧಗಳು ಮತ್ತು ವರ್ತನೆಗಳನ್ನು ಸಹಜವಾಗಿ ಸ್ವೀಕರಿಸುವಂತೆ ಪ್ರೇಕ್ಷಕರಿಗೆ ಪ್ರೇರಣೆ ನೀಡಬಹುದು. ಎರಡು, ಸಮಯದ ನಾಶ. ಪ್ರತಿದಿನದ ಎಪಿಸೋಡ್ಸ್ ನೋಡಲು ಸಾಕಷ್ಟು ಸಮಯ ಬೇಕಾಗುತ್ತದೆ. ಈ ಸಮಯವನ್ನು ಉತ್ತಮವಾದ ಕಲಿಕೆಗೆ ಅಥವಾ ಹವ್ಯಾಸಗಳಿಗೆ ಬಳಸಬಹುದು. ಮೂರು, ಆರೋಗ್ಯದ ಮೇಲೆ ಪರಿಣಾಮ. ಶೋ ನೋಡುತ್ತಾ ಇರುವುದರಿಂದ ಮಾನಸಿಕ ಒತ್ತಡ ಮತ್ತು ನಕಾರಾತ್ಮಕತೆ ಹೆಚ್ಚಾಗುವ ಸಾಧ್ಯತೆಯಿದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. ನಾಲ್ಕು, ನೈತಿಕ ಮೌಲ್ಯಗಳ ಮೇಲೆ ದುರುಪಯೋಗ. ಶೋಗಳಲ್ಲಿ ಕೆಲವೊಮ್ಮೆ ನೈತಿಕ ಮೌಲ್ಯಗಳನ್ನು ದ್ವಂದ್ವದಂತೆ ತೋರಿಸಲಾಗುತ್ತದೆ. ಇದು ಕಿರಿಯ ವಯಸ್ಸಿನ ಪ್ರೇಕ್ಷಕರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಐದು, ಜೀವನದ ಸ್ಥಾಯಿತ್ವ ಕಳೆದುಹೋಗುವುದು. ಹೆಚ್ಚು ಗಮನ ಶೋಗೆ ಕೊಟ್ಟರೆ ವ್ಯಕ್ತಿಯ ಜೀವನದ ಉದ್ದೇಶಗಳು ಮತ್ತು ದಿನನಿತ್ಯದ ಕೆಲಸಗಳಲ್ಲಿ ಗಮನ ತಪ್ಪುತ್ತದೆ. ಈ ಎಲ್ಲ ಕಾರಣಗಳಿಂದ ಬಿಗ್ ಬಾಸ್ ನೋಡಿ ಸಮಯ ಹಾಳು ಮಾಡುವ ಬದಲು ಉನ್ನತ ಜೀವನಮುಖಿ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆ ನೀಡುವುದು ಉತ್ತಮ.